ನಮಸ್ತೆ, Holigekaliಗೆ ಸ್ವಾಗತ. ಇಲ್ಲಿ Holigekali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ. ನಮಸ್ತೆ, ಇವತ್ತು ನಾನು ನಿಮಗೆ ಕುರ್ತಾಗಳಿಗೆ ಸ್ಲಿಟ್ ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ. ಬಿಗಿನರ್ಸ್ಗಾದರೆ ಬಹಳ ಕಷ್ಟ ಇರುತ್ತೆ ಈ ಸ್ಲಿಟ್ ಹೊಲಿಯೋದು, ಹೆಚ್ಚು ಕಮ್ಮಿ ಆಗುತ್ತೆ ಅಥವಾ ಈ ಶೇಪ್ ಕ್ಲೀನಾಗಿ ಬರೋದೇ ಇಲ್ಲ. ಈ ರೀತಿ ಕ್ಲೀನಾಗಿ ಹೇಗೆ ಹೊಲಿಯೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ರೀತಿ ಕುರ್ತಾ ಹೊಲಿಗೆ ಆದಮೇಲೆ ಸೈಡಲ್ಲಿ ನಮ್ಮ ಹಿಪ್ ಪಾಯಿಂಟ್ ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಕರೆಕ್ಟಾಗಿ ಅಲ್ಲಿಗೆ ನಿಲ್ಲಿಸಬೇಕು. ಅದಕ್ಕಿಂತ ಹೀಗೆ ಬಂದು ಇಲ್ಲಿ ಕೊನೆಯಲ್ಲಿ ಇಲ್ಲಿವರೆಗೂ ಬರೋದು ಆ ರೀತಿ ಮಾಡಬಾರ್ದು. ಇದು ಮೊದಲನೇ ಟಿಪ್ ನೋಡಿ. ಹೀಗೆ ಇದಿಷ್ಟು ನನಗೆ ಓಪನ್ ಇರಬೇಕು, ಆಗ ನಮಗೆ ಸ್ಲಿಟ್ ಮಾಡೋದಕ್ಕೆ ಕ್ಲೀನಾಗಿ ಕೂರುತ್ತೆ ಬಟ್ಟೆ. ಇನ್ನೊಮ್ಮೆ ನೋಡ್ಕೊಳ್ಳಿ, ನಾನು ಇಲ್ಲಿಗೆ ನಿಲ್ಲಿಸಿದ್ದೀನಿ, ಇದನ್ನು ಹೀಗೆ ಕಂಟಿನ್ಯೂ ಮಾಡಿಲ್ಲ, ಮುಂದುವರಿಸಿಲ್ಲ, ಇಲ್ಲಿಗೆ ನಿಲ್ಲಿಸಿದ್ದೀನಿ. ಮೊದಲು ಹೀಗೆ ನಿಲ್ಲಿಸ್ಕೊಂಡು ಅದಾದಮೇಲೆ ಬಟ್ಟೆನ ಒಮ್ಮೆ ಈ ರೀತಿ ಕೈಯಲ್ಲಿ ಮಡಚಿ ಸ್ಲಿಟ್ ಏನಿದೆ ಇದನ್ನು ಈ ಹೊಲಿಗೆ ಇದೆಯಲ್ಲ ಇಲ್ಲಿಗೆ ಹೀಗೆ ಅರ್ಧಕ್ಕೆ ಮಡಚಿ ಮತ್ತೆ ಇನ್ನೊಮ್ಮೆ ಹೀಗೆ ಮಡಚಿ ಪೂರ್ತಿ ಬಟ್ಟೆನ ಸರಿ ಮಾಡ್ಕೋಬೇಕು. ಹೀಗೆ ಬಟ್ಟೆಯ ಅಂಚೇನಿದೆ ಇಲ್ಲಿ ಹೀಗೆ ಅರ್ಧ ಇಂಚಿಗೆ ಮಡಚ್ಕೊಳ್ಳಿ. ಬಟ್ಟೆಯ ಅಂಚೇನಿದೆ ಇಲ್ಲಿ ಈ ರೀತಿ ಅರ್ಧ ಇಂಚಿಗೆ ಮಡಚ್ಕೋಬೇಕು. ಮತ್ತೆ ಇನ್ನೊಂದು ಫೋಲ್ಡ್ ಈ ರೀತಿ ಮಾಡಿಕೊಂಡು ಹೀಗೆ. ಈಗ ಈ ತುದಿ ಏನಿದೆ ಇಲ್ಲಿ ಹೊಲಿಗೆ ಹಾಕ್ತಾ ಬರಬೇಕು. ಇಲ್ಲಿಂದ ಶುರು ಮಾಡಬೇಕು. ಇಲ್ಲಿಂದ ಎಲ್ಲಿವರೆಗೂ ಅಂದರೆ ಪೂರ್ತಿ ಹೀಗೆ ಮಡಚ್ಕೊಂಡು ಈ ಹಿಪ್ ಪಾಯಿಂಟ್ ಹೊಲಿಗೆ ಎಲ್ಲಿ ಬರುತ್ತೆ ಅದಕ್ಕಿಂತ ಒಂಚೂರು ಮೇಲೆ, ಕಾಲು ಇಂಚಷ್ಟು ಮೇಲೆ ಅದನ್ನು ಹೊಲಿಯೋದು ತೋರಿಸ್ತೀನಿ.
ಈ ಕಡೆ ಈ ತುದಿವರೆಗೂ ಹೊಲ್ದಾಗಿದೆ. ಈಗ ಮತ್ತೆ ನಾನು ಈ ಕಡೆ ಈ ಎಡ್ಜ್ ಏನಿದೆ ಈ ಕಡೆಗೆ ಹೊಲ್ಕೊ ಬರ್ತೀನಿ. ಪೂರ್ತಿ ಹೊಲ್ದಾದ್ಮೇಲೆ ಮತ್ತೆ ಆ ಸ್ಲಿಟ್ ಪಾಯಿಂಟ್ ಹತ್ರ ಹೇಗೆ ಟರ್ನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಪೂರ್ತಿ ಹೊಲ್ದಾದ್ಮೇಲೆ ನಿಮಗೆ ಸ್ಲಿಟ್ ಈ ರೀತಿ ನೀಟ್ ಫಿನಿಶಿಂಗ್ ಬರುತ್ತೆ.